ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ನಿನ್ನನೀಗಲೂ ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವೇ. ನಿನ್ನನೀಗಲೂ ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವೇ. ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ, ಕನ್ನ ಕೊರೆದರಳಿದೊಲವೇ ಪ್ರೇಮಗಳ ಫಲವೇ ಇದಲ್ಲವ. ನಿನ್ನ ನೀಗಲು ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವಾ. ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ, ಕನ್ನ ಕೊರೆದರಳಿದೊಲವೇ ಪ್ರೇಮ ಪ್ರಥಮಗಳ ಫಲವೇ ಇದಲ್ಲವ. ಚೈತ್ರ ನಗುತಿಹ ನೋಡಿ ಹಾಸ್ಯಾಸ್ಪದ ಮುಜುಗರವಲ್ಲವ, ಪತ್ರ ಚಿತ್ರಗಳನೇಕ ಸಾಕ್ಷಿಗಳೆದುರಲಿ ಚಿಕ್ಕವರಾದೆವಲ್ಲವ. ಸೂತ್ರವಿಲ್ಲದೆ ಪಟ ಹಾರಲುಂಟೆ ನಂಟುಗಳಾಚೆ ಚೆನ್ನವ. ಚೈತ್ರ ನಗುತಿಹ ನೋಡಿ ಹಾಸ್ಯಾಸ್ಪದ ಮುಜುಗರವಲ್ಲವ, ಪತ್ರ ಚಿತ್ರಗಳನೇಕ ಸಾಕ್ಷಿಗಳೆದುರಲಿ ಚಿಕ್ಕವರಾದೆವಲ್ಲವ. ಸೂತ್ರವಿಲ್ಲದೆ ಪಟ ಹಾರಲುಂಟೆ ನಂಟುಗಳಾಚೆ ಚೆನ್ನವ, ನಂಟುಗಳಾಚೆ ಚೆನ್ನವ. ನಿನ್ನ ನೀಗಲು ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವ. ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ, ಕನ್ನ ಕೊರೆದರಳಿ ದೊಲವೇ ಪ್ರಥಮಗಳ ಫಲವೇ ಇದಲ್ಲವ. ನಮ್ಮೊಲವಿಗೆ ಸಾಕ್ಷಿ ಹೂವು ಚೆಲ್ಲಿದ ಹಾದಿಬದಿ ಮರವ, ಕಮ್ಮಿನೋತ್ಸವ ಹೂ ಬನ ನಕ್ಕ ನಗೆ ಬೆಳಕೆ ಸರಿಯುತ್ತರವ. ಹಮ್ಮನೂ ಬಿಟ್ಟೇಳು ಸೋಲಿಗರ್ಥ ಉಂಟೇನ ಮರಿತಲ್ಲವ. ನಮ್ಮೊಲವಿಗೆ ಸಾಕ್ಷಿ ಹೂವು ಚೆಲ್ಲಿದ ಹಾದಿಬದಿ ಮರವ, ಕಮ್ಮಿನೋತ್ಸವ ಹೂ ಬನ ನಕ್ಕ ನಗೆ ಬೆಳಕೆ ಸರಿಯುತ್ತರವ. ಹಮ್ಮನು ಬಿಟ್ಟೇಳು ಸೋಲಿಗರ್ಥ ಉಂಟೇನ ಮರೆತೆಲ್ಲವ. ನಿನ್ನ ನೀಗರು ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವಾ. ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ, ಕನ್ನ ಕೊರೆದರಳಿದೊಲವೇ ಪ್ರಥಮಗಳ ಪಲ್ಲವವೇ ಇದಲ್ಲವಾ. ಕೊಡುವುದಷ್ಟೇ ಪ್ರೀತಿ ಪಡೆಯುವುದಲ್ಲ ಸಾರ್ಥಕ್ಯ ಸುಮವ, ಸುಡುವಚ್ಚರಿ ವಿರಹ ದೂರದಾರಿ ನೋವು ನಿರಾಸೆನೆವ. ಬಿಡುಗಡೆ ಉಂಟೆ ಬಂದದೊಳೆ ತುಂಡರಿಸುತ್ತ ಆನಂದವ. ಕೊಡುವುದಷ್ಟೇ ಪ್ರೀತಿ ಪಡೆಯುವುದಲ್ಲ ಸಾರ್ಥಕ್ಯ ಸುಮವ, ಸುಡುವಚ್ಚರಿ ವಿರಹ ದೂರದಾರಿ ನೋವು ನಿರಾಸೆನೆವ. ಬಿಡುಗಡೆ ಉಂಟೆ ಬಂದದೊಳೆ ತುಂಡರಿಸುವ ಆನಂದವ, ತುಂಡರಿಸುವ ಆನಂದವ. ನಿನ್ನ ನೀಗಲು ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವಾ. ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ, ಕನ್ನ ಕೊರೆದರಳಿದೊಲವೇ ಪ್ರಥಮಗಳ ಫಲವೇ ಇದಲ್ಲವ.
ಇದಲ್ಲವಾ? ನಂಬುಗೆಯ ಮಂತ್ರಕ್ಕೆ ಅರ್ಥ ಹುಡುಕುವ ದುಡುಕಲ್ಲವಾ? ಹಂಬಲಿಸುವನುರಾಗದಿ ಸಂಗಮ ಕೇನು ಕೊರೆ ಮೌನವಾ? ಸಂಬಂಧ ಬೆಲೆ ತಿಳಿಯದ ಒಲವೇ ಚೆಲುವೆ ವ್ಯರ್ಥವಲ್ಲವಾ? ನಂಬುಗೆಯ ಮಂತ್ರಕ್ಕೆ ಅರ್ಥ ಹುಡುಕುವ ದುಡುಕಲ್ಲವಾ? ಹಂಬಲಿಸುವನುರಾಗದಿ ಸಂಗಮಕ್ಕೇನು ಕೊರೆ ಮೌನವಾ? ಸಂಬಂಧ ಬೆಲೆ ತಿಳಿಯದೆ ಒಲವ ಚೆಲುವೆ ವ್ಯರ್ಥವಲ್ಲವಾ? ವ್ಯರ್ಥವಲ್ಲವಾ? ನಿನ್ನನೀಗಲು ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವಾ? ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ ಕನ್ನ ಕೊರೆದರಳಿದೊಲವೇ ಪ್ರಥಮಗಳ ಫಲವೇ ಇದಲ್ಲವಾ? ಪ್ರಥಮಗಳ ಫಲವೇ ಇದಲ್ಲವಾ? ಬಿಡಿನ್ನಾದರೂ ಬಿಂಕ ಬಡಿವಾರಗಳ ಸುಂಕ ಕಟ್ಟಲು ತರವ, ಬಿಡಿನ್ನಾದರೂ ಬಿಂಕ ಬಡಿವಾರಗಳ ಸುಂಕ ಕಟ್ಟಲು ತರವ, ಕಡಿದೊರೆ ದೊಗೆದಂತೆ ಮೊಗದಿರುವಿರೇ ಇದೆಂತ ಒಲವ? ಸಡಿಲಿಸು ತೋಳ್ದೆರೆದು ಹೂವ ಮಗ ಅರಳಲಿ ಒಂದಾಗುವ. ಬಿಡಿನ್ನಾದರೂ ಬಿಂಕ ಬಡಿವಾರಗಳ ಸುಂಕ ಕಟ್ಟಲು ತರವ, ಕಡಿದೊರೆದೊಗೆದಂತೆ ಮೊಗದಿರುವಿರೆ ಇದೆಂತ ಒಲವ? ಸಡಿಲಿಸು ತೋಳ್ದೆರೆದು ಹೂಮಗ ಅರಳಲಿ ಒಂದಾಗುವ, ಹೂಮಗ ಅರಳಲಿ ಒಂದಾಗುವ, ಹೂಮಗ ಅರಳಲಿ ಒಂದಾಗುವ. ನಿನ್ನನೀಗಲು ಪ್ರೀತಿಸುವೆ ದೃಢಪಡಿಸಬೇಕೆ ನೋವಲ್ಲವಾ? ಬೆನ್ನ ಮೇಲಿದೆ ನಿನ್ನದೇ ನೆನಪಿನೊರೆ ಮಧುರತೆಗೆ ನಗುವ ಕನ್ನ ಕೊರೆದರಳಿದೊಲವೇ ಪ್ರಥಮಗಳ ಫಲವೇ ಇದಲ್ಲವಾ? ಚೈತ್ರ ನಗುತಿಹ ನೋಡಿ ಹಾಸ್ಯಾಸ್ಪದ ಮಜುಗರವಲ್ಲವಾ? ಪತ್ರ ಚಿತ್ರಗಳನೇಕ ಸಾಕ್ಷಿಗಳೆದುರಲಿ ಚಿಕ್ಕವರಾದೆವಲ್ಲವಾ? ಸೂತ್ರವಿಲ್ಲದೆ ಪಟ ಹಾರಲುಂಟೆ ನಂಟುಗಳಾಚೆ ಚೆನ್ನವ? ನೀನೀಗಲು ನಿನ್ನನೀಗಲು ಪ್ರೀತಿಸುವೆ ದೃಢಪಡಿಸಬೇಕೇ ನೋವಲ್ಲವೇ? ನಮಸ್ಕಾರ.